ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರಿನ ಬ್ಲಾಕ್ ಕಾಂಗ್ರೆಸ್ನ ಕಮಿಟಿಯಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಗ್ರಾಮ ಪಂಚಾಯತ್ ಬೀಕನಹಳ್ಳಿ ಇದರಲ್ಲಿ 3 ಅವಧಿಗೆ ಸದಸ್ಯರಾಗಿ, ಮಾಜಿ ಅಧ್ಯಕ್ಷರಾಗಿ, ಹಾಲಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಚಿಕ್ಕಮಗಳೂರು ತಾಲೂಕಾ ಕುರುಬ ಸಂಘ ಇದರ ತಾಲೂಕಾ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಕನ್ನಡ ಸೇನೆ ಚಿಕ್ಕಮಗಳೂರು ಜಿಲ್ಲಾ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು 31 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಕಾಂಗ್ರೆಸ್ ಪಕ್ಷದ ಉತ್ಸಾಹಿ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ HP Manjegowda sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಾವು ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಮುಖಂಡರಾಗಿ ಈ ಭಾಗದ ಜನರಿಗೆ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು ಮಾಡಿಕೊಡುವುದರ ಜೊತೆಗೆ ಈ ಒಂದು ಭಾಗದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಕೂಡ ಒಂದು ಸೇವೆಯನ್ನು ಸಲ್ಲಿಸಿದ್ರಿ. ಆ ಎಲ್ಲ ಪ್ರಶ್ನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ಮಂಜೇಗೌಡ, ಚಿಕ್ಕಮಗಳೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ಮೊದಲಿಗೆ ಈ ನಾಡಿನ ಜನತೆಗೆ ಏನು ಸಂಪೂರ್ಣವಾಗಿ ಒಳ್ಳೆಯದಾಗಬೇಕು ಅನ್ನೋ ದೃಷ್ಟಿಯಿಂದ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಎಲ್ಲರಿಗೂ ಕೂಡ ಶಾಂತಿ, ನೆಮ್ಮದಿ, ಒಳ್ಳೆಯ ಮಳೆ ಬೆಳೆ ಬರಲಿ, ರೈತಾಪಿ ವರ್ಗ ನೆಮ್ಮದಿಯಾಗಿರಲಿ ಅಂತಕ್ಕಂಥ ಆಶಿಸುವಂಥ ಕೆಲಸವನ್ನು ಭಗವಂತ ಮಾಡಲಿ ಅಂತ ಬೇಡ್ತಾ ನನ್ನ ಪರಿಚಯವನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಇನ್ನು ತಾವು ಒಂದು ರಾಜಕೀಯಕ್ಕೆ ಹೇಗೆ ಮತ್ತು ಯಾವಾಗ ತಾವು ಪದಾರ್ಪಣೆಯನ್ನು ಮಾಡಿದಿರಿ ಸರ್?
ನಾನು ಪ್ರಾರಂಭದಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಹಳ್ಳಿಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದ್ದಾಗ ನೇರವಾಗಿ ಜಿಲ್ಲಾ ಪಂಚಾಯಿತಿ ಇಂಜಿನಿಯರ್ ಸೆಕ್ಷನ್ಗೆ ಹೋಗಿ ನಮ್ಮವರು ಸಿಸ್ಟಮ್ ಮುಖಾಂತರಕ್ಕೂ ನೀರನ್ನು ಕೊಡುವಂಥ ವ್ಯವಸ್ಥೆ ಇತ್ತು. ಆ ಸಂದರ್ಭದಲ್ಲೇ ಪ್ರಾರಂಭ ಮಾಡಿ ಜನರಿಗೆ ಕೆಲವು ಸಮಸ್ಯೆಗಳಿದ್ದಂಥ ಹಳ್ಳಿಯಲ್ಲಿ ಏನು ಮೂಲಭೂತ ಸೌಲಭ್ಯ ಸಿಗಬೇಕಾಯ್ತು ಆ ಸಿಗ್ತಿರಲಿಲ್ಲ. ಆ ವಿಚಾರವಾಗಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿ ಚುನಾಯಿತ ಪ್ರತಿನಿಧಿಯಾಗಿ ಕೆಲಸ ಮಾಡ್ಬೋದು, ಇವರ ಸೇವೆ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಆವಾಗಿಂದ ಪ್ರಾರಂಭ ಮಾಡಿದ್ದು. ಗ್ರಾಮ ಪಂಚಾಯತ್ ಮುಖಾಂತರಕ್ಕೆ ನಾನು ಪ್ರಾರಂಭ ಮಾಡಿದ್ದು.
Yes sir. Sir, ಈ ಒಂದು ರಾಜಕೀಯ ಅನ್ನೋದು ತಮ್ಮ ಮನೆಯಲ್ಲಿ ತಮ್ಮ ತಂದೆ ಕಾಲದಿಂದಲೂ ಬಂದಿದ್ದ ಅಥವಾ ತಮ್ಮಿಂದ ಪ್ರಾರಂಭ ಮಾಡಿದ್ರೆ ಹೇಗೆ?
ಇಲ್ಲ, ನಾನು ನಮ್ಮ ಮನೆಯಲ್ಲಿ ಯಾರೂ ಕೂಡ ರಾಜಕೀಯ ಪ್ರವೇಶ ಮಾಡಿರಲಿಲ್ಲ, ನನ್ನಿಂದಲೇ ಪ್ರಾರಂಭ ಆಗಿದ್ದು. ನಾನು ಗ್ರಾಮ ಪಂಚಾಯಿತಿ ಮೊದಲಿಗೆ ಸದಸ್ಯನಾಗಿ, ನಂತರದಲ್ಲಿ ಅಧ್ಯಕ್ಷನಾಗಿ, ಆನಂತರದಲ್ಲಿ ನಾನು ಸುಮಾರು 2000 ಇಸ್ವಿಯಲ್ಲಿ ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತಿ ಚುನಾವಣಾ ಸದಸ್ಯನಾದೆ. ನಂತರ 2002ರಲ್ಲಿ ಅಧ್ಯಕ್ಷನೂ ಆದೆ. ಅದಾದ ನಂತರದಲ್ಲಿ 2005ನೇ ಇಸ್ವಿಯಲ್ಲಿ ನಾನು ಹೆಚ್ಚು ಮತಗಳನ್ನು ಗೆಲ್ತೀನಿ ಅಂತ ಹಾಮ್ನಲ್ಲಿದ್ದರಿಂದ ಕೇವಲ 2 ಮತಗಳಲ್ಲಿ ಸೋಲುವಂತಾಯಿತು. ಮತ್ತು 2010ರಲ್ಲೂ ಕೂಡ ನಾನು ಗೆದ್ದೆ. 15ರಲ್ಲಿ ನನ್ನ ಹೆಂಡತಿಯನ್ನು ಗೆಲ್ಲಿಸುವ ಮುಖಾಂತರವಾಗಿ ಮೀಸಲಾತಿ, ಮಹಿಳಾ ಮೀಸಲಾತಿ ಬಂತು. ಆನಂತರ 2020ನೇ ಇಸ್ವಿಯಲ್ಲಿ ಮತ್ತೆ ನನಗೆ ಅವಕಾಶ ಸಿಕ್ಕಿದ್ದರಿಂದ ನಾನು ಸ್ಪರ್ಧೆ ಮಾಡೋದು ಬೇಡ ಅಂತಿದ್ದೆ. 16ನೇ ಇಸ್ವಿಯಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿದೆ. ಇದೊಂದು ಕಸ್ಬಾ ಕುರುವಂಗಿ ಕ್ಷೇತ್ರ BJPಯ ಭದ್ರಕೋಟೆ ಆಗಿತ್ತು. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಭಾಳ ಹಿನ್ನಡೆ ಇತ್ತು. BJPಗೆ ಭದ್ರಕೋಟೆ ಆಗಿದ್ದರಿಂದ ಸುಮಾರು ಪ್ರಥಮ ಎಷ್ಟೇ ಬಾರಿ ಇದಾದರೂ ಕೂಡ 4,000 ರಿಂದ 5 ಸಾವಿರ ಮತಗಳು BJPಗೆ ಹೆಚ್ಚು ಲೀಡನ್ನು ಕೊಡ್ತಾ ಇರ್ತಕ್ಕಂಥ ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡಿದ ಕೇವಲ 1,000 ಮತದಲ್ಲಿ ಸೋಲುವಂಥ ಇದಾಯಿತು. ಅದಾದ ನಂತರದಲ್ಲಿ ಮತ್ತೆ 2020ರಲ್ಲಿ ನಾನು ಜನರ ಜೊತೆ ಇರಲೇಬೇಕು ಅನ್ನೋ ದೃಷ್ಟಿಯಿಂದ ಮತ್ತೆ ನನಗೆ ನನ್ನ ಬೀಕನಹಳ್ಳಿ ಗ್ರಾಮ ಪಂಚಾಯತಿ, ಹಂಪಾಪುರ ಗ್ರಾಮದ, ಐನಹಳ್ಳಿ ಗ್ರಾಮದ ಜನರು ನನಗೆ ಮತ್ತೆ ಅವಕಾಶವನ್ನು ಕೊಟ್ಟರು. ಮತ್ತೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದೆ, ಗೆದ್ದೆ. ಗೆದ್ದ ನಂತರದಲ್ಲಿ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ನಾನು ಮಾಡಿರ್ತಕ್ಕಂಥ ಕೆಲಸದಲ್ಲಿ ನೋಡಿದರೆ ಉದ್ಯೋಗ ಖಾತ್ರಿ ಹಣದಲ್ಲಿ ಎಲ್ಲ ರೈತರ ಜಮೀನುಗಳಿಗೆ ಸಂಪೂರ್ಣವಾಗಿ ರಸ್ತೆಗಳನ್ನ ಮಾಡಿಸ್ಕೊಡುವಂಥ ಇಡೀ ಜಿಲ್ಲೆ ಒಳಗೆ ತಾವೇನಾದ್ರು ಸಮೀಕ್ಷೆ ಮಾಡಿದರೆ ಅದು ಹಂಪಾಪುರ ಬೀಕನಹಳ್ಳಿ ಗ್ರಾಮ ಪಂಚಾಯತ್ ಹಂಪಾಪುರ ಗ್ರಾಮದಲ್ಲಿ ಸಿಗುತ್ತೆ ಅಂತಕ್ಕಂಥ ವಿಚಾರನ ಹೇಳೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ನನಗೊಂದು ಅವಕಾಶ ಅಂತಂದರೆ ಸಮಾಜ ಸೇವೆ, ಪ್ರತಿಯೊಬ್ಬ ಜನವನ್ನು ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಎಲ್ಲ ಸಮಾಜವನ್ನು ಒಂದೇ ಥರ ಸಮಾನ ರೀತಿಯಲ್ಲಿ ನೋಡ್ತಕ್ಕಂಥದ್ದು, ಮತ್ತು ಯಾವುದೇ ಜಾತಿ ಭೇದ ಭಾವನೆ ಮಾಡದೆ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಮಾಡ್ತಿದ್ದನ್ನು ನೋಡಿ ನನಗೆ ಕಾಂಗ್ರೆಸ್ ಪಕ್ಷದಿಂದ 2003ರಲ್ಲಿ 2ರಲ್ಲಿ ಸೇರ್ಪಡೆಯನ್ನು ಮಾಡುವಂಥ ನಾಯಕರುಗಳು, ಹಿರಿಯ ಮುಖಂಡರುಗಳು ಕಾಂಗ್ರೆಸ್ಸಿಗೆ ಸೇರಿಸುವಂಥ ಕೆಲಸವನ್ನು ಮಾಡಿದರು.
ಸಮಾನ ರೀತಿಯಲ್ಲಿ ನೋಡಿಕೊಂಡು
ಅದಾದ ನಂತರ ನಾನು ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷನಾಗಿದ್ದೆ ಚಿಕ್ಕಮಗಳೂರು ಬ್ಲಾಕಿಗೆ. ನಂತರದಲ್ಲಿ ಚಿಕ್ಕಮಗಳೂರು ಬ್ಲಾಕ್ನಲ್ಲಿ ಸಂಘಟನಾ ಕಾರ್ಯದರ್ಶಿಯಾಗಿ 2013ರಲ್ಲಿ ಇಲ್ಲಿ ಶಾಂತೇಗೌಡರು ಚುನಾವಣಾ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಚುನಾವಣಾ ಏಜೆಂಟರು ಆಗಿ ಕೆಲಸ ಮಾಡಿದ್ದು. ಅದಾದ ನಂತರದಲ್ಲಿ ನನ್ನ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ, ಸಕ್ರಿಯವಾಗಿ ಕೆಲಸ ಮಾಡಿ ಇವತ್ತೂ ಕೂಡ ಪಕ್ಷದಲ್ಲಿ ಒಬ್ಬ ಸಮರ್ಥವಾಗಿ ಎಲ್ಲರನ್ನ ಪ್ರೀತಿಯಿಂದ ಕಾಣುವಂಥ ಒಬ್ಬ ವ್ಯಕ್ತಿಯಾಗಿ ನನ್ನನ್ನು ಅಷ್ಟೇ ಪ್ರೀತಿಯಿಂದ ನಮ್ಮ ಕಾರ್ಯಕರ್ತರು ಭಾಳ ಮಂಜೇಗೌಡರು ಮಂಜಣ್ಣ ಅಂತಕ್ಕಂಥ ಖುಷಿಯಿಂದ ಪಡ್ತಕ್ಕಂಥ ಒಬ್ಬ ಅಧ್ಯಕ್ಷನಾಗಿ ಇವತ್ತು ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ.
ಸಕ್ರಿಯವಾಗಿ ಕೆಲಸ ಕಾರ್ಯವಾಗಿ.
ಹಾಗಾಗಿ ಸಮಾಜ ಸೇವೆಯನ್ನು ಮಾಡುವಂಥದ್ದು ಮತ್ತು ಪಕ್ಷದ ಸೇವೆ, ಜನರಿಗೆ ಶೋಷಿತರ ಅನ್ಯಾಯದ ಪರವಾಗಿ ಧ್ವನಿ ಎತ್ತುವಂಥ ಹೋರಾಟವನ್ನು ಮಾಡಿ ಇವತ್ತು ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಅದೇ ರೀತಿ ಚಿಕ್ಕಮಗಳೂರು ಬ್ಲಾಕ್ ಕಾಂಗ್ರೆಸ್ನಲ್ಲಿ ಕಮಿಟಿಯಲ್ಲಿ ತಾವು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಭಾಗದಲ್ಲಿ ಒಂದು ಪಕ್ಷವನ್ನು ಸಂಘಟನೆ ಮಾಡುವುದಾಗಲಿ, ಪಕ್ಷದ ಒಂದು ಸಿದ್ಧಾಂತಗಳನ್ನು ಜನರಿಗೆ ತಿಳಿಸುವುದಾಗಲಿ, ಯಾವ ರೀತಿ ಒಂದು ಪಕ್ಷವನ್ನು ಸಂಘಟನೆಯನ್ನು ಮಾಡಿದ್ರಿ ಸರ್?
ನನಗೆ 2017ರಲ್ಲಿ ನನ್ನನ್ನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡಿದರು. ಆ ಸಂದರ್ಭದಲ್ಲಿ BL Shankar ಅವರು ನಮಗೆ ರಾಜಕೀಯ ನಾಯಕರಾಗಿ, ಅವರ ಜೊತೆಯಲ್ಲಿ ಅವತ್ತಿನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂತ ವಿಜಯಕುಮಾರ್ ಅವರು, ಆಮೇಲೆ ಸಂದೀಪ್ ರವರು ಇರ್ಬೋದು, ಶಿವಾನಂದ ಸ್ವಾಮಿ ಅವರು, ಏನ್ ಮಹೇಶ್, ಗಾಯತ್ರಿ ಶಾಂತೇಗೌಡರು, ಚಂದ್ರೇಗೌಡರು ಇರ್ಬೋದು, ಕೆ ಮಹಮ್ಮದ್, ML ಮೂರ್ತಿಯವರು ಎಲ್ಲರೂ ಕೂಡ ಕೋರ್ ಕಮಿಟಿ ಸಭೆಯನ್ನು ಮಾಡಿ ಸರ್ವಾನುಮತದಿಂದ ನನ್ನ ಅಧ್ಯಕ್ಷರನ್ನಾಗಿ ಮಾಡಿದರು. ನನ್ನ ಗುರಿ ಇದ್ದಿದ್ದು ಇಲ್ಲಿ 4 ಬಾರಿಯಿಂದ CT Ravi ಅಂತಕ್ಕಂಥ ಶಾಸಕರಾಗಿ ಕೆಲಸವನ್ನು ಮಾಡ್ತಾಯಿದ್ರು. BJಪಿಯನ್ನು ಸೋಲಿಸಲೇಬೇಕು ಅನ್ನೋ ಛಲದಿಂದ ಹೋರಾಟವನ್ನು ಮಾಡಿ ಬೂತ್ ಮಟ್ಟದಿಂದ ಹಿಡಿದು ಹಳ್ಳಿಯಿಂದ ನಗರದವರೆಗೆ ಎಲ್ಲರನ್ನ ವಿಶ್ವಾಸ ತಂದು ಬೂತ್ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಅದೇ ರೀತಿ ಕೆಲವು ಚುನಾವಣಾ ಸಂದರ್ಭದಲ್ಲಿ ಏರಿಳಿತಗಳನ್ನು ನೋಡಿದ್ವಿ. ಅದಾದ ನಂತರದಲ್ಲಿ ನನಗೆ 2023ರಲ್ಲಿ ಭಾರೀ ಇಲ್ಲಿ ಇರ್ತಕ್ಕಂಥದ್ದೇನು ದತ್ತಾಪೀಠ ಮತ್ತು ಹಿಂದೂಗಳ ಹೆಸರು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಸುಮಾರು 5ರಲ್ಲಿ 4 ಸ್ಥಾನವನ್ನು BJP ಗೆಲ್ತಾ ಇತ್ತು. ಆದರೆ ನಮ್ಮ ಹೋರಾಟ ಮತ್ತು ನಮ್ಮ ಪ್ರತಿಫಲ ಹಾಗೂ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು, ಬೂತ್ ಮಟ್ಟದ ಕಾರ್ಯಕರ್ತರು, ಬೂತ್ ಅಧ್ಯಕ್ಷ ಇರ್ಬೋದು, ಆಮೇಲೆಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಪಡೆಯನ್ನು ಕಟ್ಟಿ ಏನು ನಮ್ಮ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ಅಧ್ಯಕ್ಷ ಆಗಿದ್ದಂಥ DK Shivakumar ಬಗ್ಗೆ ಹಗುರವಾಗಿ ಮಾತನಾಡ್ತಿರುವುದನ್ನು ವಿರೋಧಿಸಿ ಭಾರೀ ಚರ್ಚೆಯನ್ನು ಮಾಡಿ ಪ್ರತಿಭಟನೆಗಳನ್ನು ಮಾಡುವ ಮುಖಾಂತರವಾಗಿ 2023ರಲ್ಲಿ ಈ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿಸಬೇಕು ಅನ್ನೋ ದೃಷ್ಟಿಯಿಂದ ನಮ್ಮದೊಂದು ಹೋರಾಟವನ್ನು ಸತತವಾಗಿ ಹೋರಾಟವನ್ನು ಮಾಡಿದ್ದ ಪ್ರತಿಫಲವಾಗಿ 23ರಲ್ಲಿ ನಾವು ಗೆಲ್ಲುವಂಥ ಒಂದು ಅವಕಾಶ ಸಿಕ್ತು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಬೀಕನಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿ 3 ಅವಧಿಗೆ ಸದಸ್ಯರಾಗಿ ಮಾಜಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ. ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವು ಅಧ್ಯಕ್ಷರಿದ್ದಾಗಾಯಿತು ಮತ್ತು ಒಂದು ಸದಸ್ಯರಿದ್ದಾಗ ಯಾವ್ಯಾವ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದ್ರಿ ಸರ್?
ನಾನು ಸಂಪೂರ್ಣವಾಗಿ ನೇರವಾಗಿ ಕುಡಿಯೋ ನೀರಿನ ವಿಚಾರ ಇರ್ಬೋದು, ಆಮೇಲೆ ರೈತರಿಗೆ ಸಂಪರ್ಕ ರಸ್ತೆಗಳನ್ನು ಕಲ್ಪಿಸುವ ಮುಖಾಂತರ, ಮತ್ತು ಬೀದಿ ದೀಪ ಇರ್ಬೋದು, ಬಡವರಿಗೆ ಏನು ಸಂಧ್ಯಾ ಸುರಕ್ಷಾ ಇರ್ಬೋದು, ಅಥವಾ 60 ವರ್ಷ ವೃದ್ಧಾಪ್ಯ ವೇತನ ಇರ್ಬೋದು, ಇಂಥವನ್ನೆಲ್ಲ ನಾನೇ ಖುದ್ದಾಗಿ ಕರೆದುಕೊಂಡೋಗಿ ಅವರಿಗೆ ಆ ಕೆಲಸವನ್ನು ಮಾಡಿಕೊಡ್ತಿದ್ದೆ. ಇವತ್ತೂ ಕೂಡ ಎಷ್ಟೋ ಜನರು ಪಕ್ಷಾತೀತವಾಗಿ, ನಾನು ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬಂದಂಥ ಬಡವರಿಗೆ ಮೊದಲ ಆದ್ಯತೆಯಲ್ಲಿ ಸರ್ಕಾರದಿಂದ ಸಿಗುವಂಥ ಸವಲತ್ತನ್ನು ಕಲ್ಪಿಸಿಕೊಡ್ತಾ ಇದ್ದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಪಂಚ ಯೋಜನೆ ಅಂದರೆ ಕರ್ನಾಟಕ ಸರ್ಕಾರ ಒಂದು ಕಾಂಗ್ರೆಸ್ ಸರ್ಕಾರ ತಂದಂಥ 5 ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಷ್ಠಾನಗೊಂಡಿದೆ ಸರ್?
ನಮ್ಮಲ್ಲಿ ಇವತ್ತು ಸರ್ಕಾರ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದು ಅಂತಂದರೆ, ಇವತ್ತು ಪಂಚ ಗ್ಯಾರಂಟಿಯನ್ನು ಕೊಡುವ ಮುಖಾಂತರವಾಗಿ ಏನು ಮಹಿಳೆಯರಿಗೆ ನೇರವಾಗಿ 2000 ರೂಪಾಯಿ ಅಕೌಂಟಿಗೆ ಹಾಕ್ತಿರುವಂಥ ವಿಚಾರವನ್ನು ಮತ್ತು ಇವತ್ತು ಬಸ್ಸಲ್ಲಿ ತಿರುಗಾಡ್ತಿರೋದನ್ನು ನೋಡಿದಾಗ ಆ ಭಾಗಕ್ಕೆ ಹೋದಂಥ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಜೀವನ ಮಾಡುವಂಥ ಸ್ಥಿತಿ ಕಷ್ಟಕರವಾಗಿದ್ದಂಥ, ಹೆಚ್ಚು ಬಡವರೇ ಇರತಕ್ಕಂಥದ್ದು, ಸಂಘ ಸಂಸ್ಥೆಗಳಿಂದ ಸಾಲವನ್ನು ಮಾಡಿದ್ರಿಂದ ಜೀವನೋಪಾಯ ಮಾಡಿಸೋದು ಕಷ್ಟ ಇತ್ತು. ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಬಂದು 2000 ರೂಪಾಯಿ ಮಹಿಳೆಯರಿಗೆ ಕೊಡೋ ದೃಷ್ಟಿಯಿಂದ ಇವತ್ತು ನಾವು ದಿನನಿತ್ಯ ನೋಡ್ತೇವೆ, ಮಂಗಳವಾರ ಇರ್ಬೋದು, ಬುಧವಾರ, ಗುರುವಾರ ದಿವಸ ಅಲ್ಲಲ್ಲಿ ಗುಂಪಲ್ಲಿ ಸಂಘದ ಹಣವನ್ನು ಕಟ್ಟುವಂಥ ಕೆಲಸ. ಆಮೇಲೆ ಯಾರು ಕೂಡ ಈ ಗ್ಯಾರಂಟಿ ಹಣ ಬಂತು ಅಂತೂ ಸೋಮಾರಿತನವನ್ನು ಮಾಡ್ತಾಯಿಲ್ಲ, ಎಲ್ಲರೂ ಕೂಡ ಶ್ರಮಪಟ್ಟು ರೈತಾಪಿ ವರ್ಗ ಇದ್ದರೆ ರೈತರ ಕೆಲಸ ಮಾಡ್ತಕ್ಕಂಥದ್ದು, ಕೂಲಿ ಕಾರ್ಮಿಕರಿದ್ದರೆ ಕಾಫಿ ತೋಟಕ್ಕೆ ಹೋಗಿ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಶ್ರಮಪಟ್ಟು ಪಡ್ತಿದ್ದಾರೆ. ಆದರೆ ಇವತ್ತು ಸರ್ಕಾರ ಇಂಥ ಒಂದು ಒಳ್ಳೆ ಗ್ಯಾರಂಟಿ ಕೊಟ್ಟಿದ್ದರಿಂದ ಇದನ್ನು ಸದುಪಯೋಗ ಪಡಿಸ್ಕೊಂಡು ಕೆಲವರು ಏನು ಅವ್ರ ಮನೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಸುವಂಥದ್ದು ಇರ್ಬೋದು, ಅಥವಾ ಈ ಹಣವನ್ನು ಅವ್ರ ಮನೆ ಜೀವನೋಪಾಯಕ್ಕೆ ನಡೆಸುವಂಥ ಕೆಲಸ ಇರ್ಬೋದು, ಅಥವಾ ಮನೆ ಕಟ್ಟುವಂಥ ಕೆಲಸಕ್ಕೆ ಹಲವಾರು ಒಳ್ಳೊಳ್ಳೆ ಕೆಲಸ ಬಳಸಿಂತಿದ್ದಾರೆ. ಒಳ್ಳೆ ಕೆಲಸ ನಡೀತಾ ಇದೆ. ಜನರು ಭಾರಿ ಖುಷಿಯಿಂದಿದ್ದಾರೆ, ಹೆಣ್ಮಕ್ಳಂತೂ ಭಾರಿ ಖುಷಿಯಾಗಿದ್ದಾರೆ. ಇವತ್ತು ಎಲ್ಲೋದ್ರೂ ಕೂಡ ಈ ವಿಚಾರದಲ್ಲಿ. ಹಾಗೆ ಈ ಮೊನ್ನೆ ಕೂಡ ಹೋದ ತಿಂಗಳದ್ದು ಸೇರಿಸಿ 15 kg ಅಕ್ಕಿ ನಾನು ಕೇಳ್ತಿದ್ದೆ. ಒಬ್ಬೊಬ್ಬರು ಒಂದೊಂದು ಚೀಲ ಅಕ್ಕಿ ತಗೊಂಡೋಗ್ತಾಯಿದ್ರು. ನೋಡಿ, ಸಿದ್ದರಾಮಯ್ಯ ಸರ್ಕಾರ ಬಂದರೆ ಈ ಥರಕ್ಕೆ ಅಂತ ಹೇಳ್ತಿಲ್ಲ, ಏನಂತೀರಿ ಅಂದರು. ಅಲ್ಲಿ ಹೆಮ್ಮೆಯಿಂದ ಹೇಳ್ತಾರೆ, ಇಂಥ ಸರ್ಕಾರ ನಾವು ನೋಡಿರಲ್ಲ, ಭಾರಿ ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ. 2000 ರೂಪಾಯಿ ದುಡ್ಡು ಬರ್ತಾಯಿದೆ, ಇವತ್ತು 15 kg 10 kg ಅಕ್ಕಿ ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಭಾರಿ ಒಳ್ಳೆ ಕೆಲಸ ಮಾಡ್ತೀವಿ ಅಂತ ಜನರಲ್ಲಿ, ಹಳ್ಳಿಯ ಜನರು ಕಷ್ಟದಲ್ಲಿರ್ತಕ್ಕಂಥ ಮತ್ತು ನಗರದಲ್ಲೂ ಕೂಡ ಕೊಳಚೆ ಪ್ರದೇಶದಲ್ಲಿ ಇರ್ತಕ್ಕಂಥ ಇರ್ಬೋದು ಬಡವರು, ಏನು ಇವತ್ತು ಮಧ್ಯಮ ವರ್ಗ ಮತ್ತು ಬಡವರು ಕೂಡ ಸಂಪೂರ್ಣ ಒಳ್ಳೆ ಆಶಾಭಾವವನ್ನು ಇದ್ದಾರೆ.
Yes sir. Sir, ಈ ಗೃಹ ಜ್ಯೋತಿ ಎರಡನೆಯ ಒಂದು ಸ್ಕೀಮ್ ಆದಂಥ ಗೃಹ ಜ್ಯೋತಿ ಯಾವ ರೀತಿ ಇಲ್ಲಿ ಅನುಷ್ಠಾನ ಆಗಿದೆ ಸರ್?
ಅದು ಭಾರಿ ಚೆನ್ನಾಗಿದೆ. ನಮ್ಮ ರಾಜ್ಯದಲ್ಲಿ ಚಿಕ್ಕಮಗಳೂರು ಪ್ರಥಮ ಸ್ಥಾನದಲ್ಲೇ. ಅಲ್ಲಿರ್ತಕ್ಕಂಥ 5 ಗ್ಯಾರಂಟಿಯ ಜಿಲ್ಲಾಧ್ಯಕ್ಷ ಇರ್ಬೋದು ಮತ್ತು ತಾಲೂಕು ಅಧ್ಯಕ್ಷರುಗಳು ಇರ್ಬೋದು, ಸದಸ್ಯರುಗಳು ಉತ್ತಮವಾಗಿ ಕೆಲಸವನ್ನು ಮಾಡಿ ಯಾರಿಗೆ ಈ ಅವಕಾಶ ಸಿಕ್ಕಿಲ್ಲ, ವಂಚಿತರಾಗಿದ್ದಾರೆ, ಅವರನ್ನು ಗುರುತು ಮಾಡಿ ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನಿವತ್ತು ಪಂಚ ಗ್ಯಾರಂಟಿ ಒಳಗಡೆ 2000 ಹೆಣ್ಮಕ್ಳಿಗೆ ಕೊಡ್ತಕ್ಕಂಥದ್ದು ಇರ್ಬೋದು, ಅವಾಗ ವಿದ್ಯುತ್ ಇರ್ಬೋದು. ವಿದ್ಯುತ್ ಅಂತಂದರೆ ಕೆಲವರು 1 ತಿಂಗಳು, 2 ತಿಂಗಳು, 3 ತಿಂಗಳು ಬಿಲ್ಲನ್ನು ಕಟ್ಟೋಕೆ ಆಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಮೀಟ್ರ್ ಬೋರ್ಡನ್ನು ವೈರನ್ನು ಕಿತ್ಕೊಂಡು ಹೋಗೋಂಥದ್ದು, ಕೇಬಲ್ನ ಅಥವಾ ಮೀಟ್ರ್ ಬೋರ್ಡನ್ನೇ ತೆಗೆಯುವಂಥ ಅವಕಾಶ ಇತ್ತು. ಅದೆಲ್ಲ ಇವತ್ತು ನಿವಾರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಇವತ್ತು 2000 ಹಣ ಬರ್ತಿರೋದ್ರಿಂದ ಅವ್ರ ಗ್ಯಾಸ್ ಇವತ್ತು 800 ರೂಪಾಯಿ, 1000 ರೂಪಾಯಿ ಗ್ಯಾಸ್ ರೇಟ್ ಆಗಿದೆ. ಆ ಗ್ಯಾಸನ್ನು ತಂದ್ಕೊಳ್ಳೋ ಕಷ್ಟ ಇತ್ತು. ಆ ಅವಕಾಶಕ್ಕೆ ಅನುಕೂಲವನ್ನು ಮಾಡ್ಕೊತಿದ್ದಾರೆ. ಅದಾದ ನಂತರದಲ್ಲಿ ಏನು ಯುವ ನಿಧಿ, ಇವತ್ತು ಡಿಪ್ಲೊಮೊ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟು ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕೆಂದರೆ ಹಳ್ಳಿ ಇರ್ಬೋದು ಅಥವಾ ಬಡವ, ಸಂಪೂರ್ಣ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಬಡವರಿದ್ದು ಅವ್ರ ಮಕ್ಕಳನ್ನು ಓದಿಸೋದು ಕಷ್ಟಕರವಾಗಿತ್ತು. ಆ ಸಂದರ್ಭದಲ್ಲಿ ಇವತ್ತು ಈ ಗ್ಯಾರಂಟಿಗಳನ್ನ ಕೊಡೋದ್ರಿಂದ ಇವತ್ತು ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಹೆಣ್ಮಕ್ಳು ಕೂಡ ಅವ್ರ ತವ್ರ ಮನೆಗೆ ಹೋಗೋದಕ್ಕೆ ಬಸ್ಸಲ್ಲಿ ಫ್ರೀ ಉಚಿತವಾಗಿ ಹೋಗ್ತಿರೋದ್ರಿಂದ ಇವತ್ತು ಭಾಳ ಸಂತೋಷದಿಂದ ಒಂದು ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ಅಥವಾ ತವ್ರ ಮನೆಗಿರ್ಬೋದು, ಅಥವಾ ನೆಂಟರ ಮನೆಗೆ, ಸ್ನೇಹಿತರ ಮನೆಗೆ ಹೋಗುವಂಥ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಟ್ರು. ಯಾಕೆ ಅಂತಂದರೆ ಈ ವಿಚಾರವನ್ನು ಇಟ್ಕೊಂಡು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಎಲ್ಲ ಸಚಿವರನ್ನು ವಿಶ್ವಾಸ ತೆಗೆದುಕೊಂಡು ಈ ಗ್ಯಾರಂಟಿಯ ಮೂಲಭೂತ ಸೌಲಭ್ಯವನ್ನು ವಂಚಿತರಿಗೆ ಸರಿಯಾದ ರೀತಿಯಲ್ಲಿ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಭಾರಿ ಜನ ನಿರೀಕ್ಷೆ ಇದೆ. ನಿರೀಕ್ಷೆಗೆ ತಕ್ಕಂತೆ ಜನರು ಕೂಡ ಒಳ್ಳೆಯ ಆಶೀರ್ವಾದವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಬಡವರಿಗೆ ಅನುಕೂಲ ಕಲ್ಪಿಸ್ತಿರ್ತಕ್ಕಂಥ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡಬೇಕಾಯಿತು.
Yes sir. ಅದೇ ರೀತಿ ಸರ್, ಅನ್ನಭಾಗ್ಯ ಯೋಜನೆ ಯಾವ ರೀತಿ ಒಂದು ಇಂಪ್ಲಿಮೆಂಟ್ ಆಗಿದೆ ಸರ್? ತಮ್ಮ ಭಾಗದಲ್ಲಿ ಜನ ಏನು ಹೇಳ್ತಾರೆ ಸರ್ ಅನ್ನಭಾಗ್ಯದ ಒಂದು ಸ್ಕೀಮ್ ಬಗ್ಗೆ?
ಅನ್ನಭಾಗ್ಯದ ಈಗಾಗಲೇ ಹಿಂದೆ ಭತ್ತವನ್ನು ಹೆಚ್ಚು ಬೆಳೀತಾ ಇದ್ದರು, ಆದರೆ ಇವತ್ತು ಭತ್ತವನ್ನು ಬೆಳೀತಾ ಇಲ್ಲ. ಮಳೆ ಏರಿಳಿತಗಳನ್ನು ಕಾಣ್ತಾ ಇದ್ದೇವೆ. ಆಮೇಲೆ ಈಗಾಗಲೇ ಅಡಿಕೆ ತೋಟ, ಕಾಫಿ ತೋಟ ಮಾಡೋದ್ರಿಂದ ಭತ್ತ ಬೆಳೆಯುವ ಪ್ರಮಾಣ ಕಡಿಮೆ ಇದೆ. ಆದರೆ ಇವತ್ತು ಅಕ್ಕಿಯನ್ನು ಕೊಡ್ತಿರ್ಬೇಕಂದ್ರೆ ಎಷ್ಟೋ ಜನ ಅನ್ನವನ್ನು ಊಟ ಮಾಡೋದಕ್ಕೂ ಕೂಡ ಸಿಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಇವತ್ತು ಸೋನಾ ಮಸೂರಿ ಅಕ್ಕಿ 1.5, 1.75 ಸಾವಿರ ಇರ್ತಕ್ಕಂಥ ಸಂದರ್ಭದಲ್ಲಿ ಉಚಿತವಾಗಿ ಒಂದು ಮನೆಗೆ 4 ಜನ, 5 ಜನ 50 kg ಅಕ್ಕಿ ಸಿಕ್ತು ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಬಹಳ ಹೆಮ್ಮೆಯಿಂದ ಅವರು ಖುಷಿ ಪಡ್ತಿದ್ದಾರೆ. ಈ ಥರದ ಜನಪರವಾದ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಆಶಾಭಾವನೆಯನ್ನು ಜನರು ವ್ಯಕ್ತಪಡಿಸ್ತಿದ್ದಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕಿಗೆ ಸಂಪೂರ್ಣವಾಗಿ ಏನು ಅವಕಾಶಗಳನ್ನು ಸಿಗಬೇಕು, ತರಬೇಕು ಅಂತ ಇದೆಯೋ ಅದನ್ನು ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ ಇವತ್ತು ಸದಾ ಜನರ ವಿಶ್ವಾಸವನ್ನು ಇಟ್ಟು ಮಿಸ್ ಕಾಲ್ ಇದ್ದರೂ ಕೂಡ ವಾಪಸ್ ಫೋನ್ ಮಾಡ್ತಕ್ಕಂಥದ್ದು, ಮತ್ತು ಅವರನ್ನು ನೇರವಾಗಿ ನೋಡೋದಕ್ಕೆ ಕಾರ್ಯಕರ್ತರು, ಸಾರ್ವಜನಿಕರು ಯಾರು ಬೇಕಾದ್ರೂ ಹೋದರೂ ಕೂಡ ಅವ್ರ ಜೊತೆ ಬರಬೇಕು, ಇವ್ರ ಜೊತೆ ಬರಬೇಕು ಅಂತಿಲ್ಲ, ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ತಕ್ಕಂಥ ಶಾಸಕರಿಂದ ಇವತ್ತು ಜನರಿಗೆ ಒಳ್ಳೆ ಕೆಲಸಗಳು ಆಗ್ತಾಯಿದೆ.
Yes sir. Sir, ಇನ್ನು ಗ್ಯಾರಂಟಿ 5 ಗ್ಯಾರಂಟಿ ಯೋಜನೆಗಳು ಬಂದಾಗಿಂದ ಇಲ್ಲಿವರೆಗೂ ಕೂಡ ವಿರೋಧ ಪಕ್ಷದವರು ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನಿದೆ?
ವಿರೋಧ ಪಕ್ಷದವರು ಕೂಡ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಯನ್ನು ಕಾಪಿ ಮಾಡಿ ಅವರು ಕೂಡ ಇವತ್ತು ಡೆಲ್ಲಿ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಇಲ್ಲೆಲ್ಲ ಮಧ್ಯಪ್ರದೇಶ, ಅವ್ರದ್ದೇ ಅಂತ ಗುಜರಾತು, ಇಲ್ಲೆಲ್ಲ ಇವರು ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಲೋಕಲ್ ಸ್ಥಳೀಯರು ಅದನ್ನು ಅರ್ಥ ಮಾಡ್ಕೋಬೇಕು. ಇವತ್ತೇನು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ಏನು ಮಾಡ್ತು ಅಂತಂದರೆ ಸಾಮಾನ್ಯ ಜನರಿಗೆ, ಬಡವರಿಗೆ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳು ಸಿಗೋದನ್ನು ಕಲ್ಪಿಸುವಂಥ ಕೆಲಸವನ್ನು ಮಾಡಿದ್ರಿಂದ ಇದನ್ನು ಕಾಪಿ ಮಾಡುವಂಥ ಕೆಲಸವನ್ನು BJPಯವರು ಮಾಡಿದ್ದಾರೆ. ಇದರಲ್ಲಿ ಸಂಪೂರ್ಣವಾಗಿ ಬಡವರ ಪರವಾಗಿರ್ತಕ್ಕಂಥ ಸರ್ಕಾರವನ್ನು ಈ ರೀತಿಯಾಗಿ ಹೀಯಾಳಿಸುವಂಥ ಕೆಲಸವನ್ನು BJPಯವರು ಬಿಡಬೇಕು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ತಮ್ಮ ಭಾಗಕ್ಕೆ ಶಾಸಕರು ಯಾರು ಬರ್ತಾರೆ ಮತ್ತು ಅವರು ಈ ಒಂದು ಭಾಗದಲ್ಲಿ ಯಾವ್ಯಾವ ಕೆಲಸ ಕಾರ್ಯಗಳನ್ನು, ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಏನೇನು ಮಾಡಿದ್ದಾರೆ ಸರ್?
ಇವತ್ತು 2023ರಲ್ಲಿ ನಮಗೆ ಹೊಸದಾಗಿ ಸಿಕ್ಕಂಥ ಅಪರೂಪದ ವ್ಯಕ್ತಿ HD ತಮ್ಮಯ್ಯನವರು ನಮ್ಮ ಕ್ಷೇತ್ರದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲ್ತಾರೆ. ಕಾರಣ ಇಷ್ಟೇ, ಇವತ್ತು ಚಿಕ್ಕಮಗಳೂರಿನಲ್ಲಿ 20 ವರ್ಷದಿಂದ ಏನು 19 ವರ್ಷಗಳಿಂದ ವಿರೋಧ ಏನು ಇವತ್ತಿನ ವಿರೋಧ ಪಕ್ಷದ ಮುಖಂಡರು ಯಾವ ರೀತಿಯ ಕೆಲಸ ಮಾಡಿದ್ರು ಮಾಡಿಲ್ಲ ಅಂತಕ್ಕಂಥದ್ದು ಜನ ತೀರ್ಪನ್ನು ಕೊಟ್ಟು ನಮ್ಮ ಶಾಸಕರನ್ನು ಗೆಲ್ಲಿಸಿದರು. ನಮ್ಮ ಶಾಸಕರು ಗೆದ್ದ ನಂತರದಲ್ಲಿ ಮೊದಲು, ಯಾಕೆಂದರೆ ಇವತ್ತಿನ 5 ಗ್ಯಾರಂಟೀಲಿ ಸಂಪೂರ್ಣ ಹಣ ಈ ಕಡೆ ಬಳಸೋದ್ರಿಂದ ಅಭಿವೃದ್ಧಿ ಕಾರ್ಯಗಳಲ್ಲಿ ಕುಂಠಿತ ಆಗುತ್ತೆ ಅಂತಕ್ಕಂಥದ್ದು BJPಯವರ ಭಾವನೆ ಆಗಿತ್ತು. ಆದರೆ ಕೇಂದ್ರ ಸರ್ಕಾರ ಈ ಸರ್ಕಾರವನ್ನು ವೀಕ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಹಣವನ್ನು ಕೊಡದೇ ಇದ್ದರೂ ಕೂಡ ಇವತ್ತಿನ ಫೈನಾನ್ಸ್ ಸಚಿವರು ಏನು ಹಣಕಾಸು ಸಚಿವರಾಗಿದ್ದಂಥ ಸಿದ್ದರಾಮಯ್ಯನವರು ಇದನ್ನು ಸರಿದೂಗಿಸುವಂಥ ಕೆಲಸವನ್ನು ಮಾಡ್ತಿದ್ರು. ಆದರೆ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ತಮ್ಮಯ್ಯನವರು ಸಂಪೂರ್ಣವಾಗಿ ಜನರಿಗೆ ಮೂಲಭೂತ ಸೌಲಭ್ಯವನ್ನು ಕಲಿಸುವುದಕ್ಕೆ ಏನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಸಣ್ಣ ಪುಟ್ಟ ಕೆಲಸವನ್ನು ಮಾಡ್ತಾಯಿದ್ರು. ನಂತರದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲೂ ಕೂಡ 24 ಕೋಟಿ ಗ್ರಾಮೀಣ ಪ್ರದೇಶಕ್ಕೆ ಸಮುದಾಯ ಭವನಕ್ಕೆ 4 ಕೋಟಿ, ದೇವಾಲಯಗಳಿಗೆ 3 ಕೋಟಿ ಹಾಗೂ 18 ಕೋಟಿ ರಸ್ತೆಗಳಿಗೆ ಬಳಸುವಂಥ ಕೆಲಸವನ್ನು ಮಾಡಿದರು. ಅದಾದ ನಂತರದಲ್ಲಿ ನಗರಕ್ಕೂ ಕೂಡ ಅಲ್ಪಸಂಖ್ಯಾತರ ಯೋಜನೆ ಅಡಿಯಲ್ಲಿ 5 ಕೋಟಿ ಹಣವನ್ನು ತರುವಂಥ ಕೆಲಸವನ್ನು ಮಾಡಿದರು. ಈಗ ಮತ್ತೆ ವಿಶೇಷ ಅನುದಾನದ ಅಡಿಯಲ್ಲಿ ಚಿಕ್ಕಮಗಳೂರು ನಗರಕ್ಕೆ 10 ಕೋಟಿ, ಗ್ರಾಮೀಣ ಪ್ರದೇಶಕ್ಕೆ ಮತ್ತೆ 10 ಕೋಟಿ ಕೊಡುವಂಥ ಕೆಲಸ ರಸ್ತೆಗಳಿಗೆ.
ಏನು ಇವತ್ತು ಶಾಸಕರಾಗಿ ಕೆಲಸವನ್ನು ಮಾಡಬೇಕು ಅದನ್ನು ಶಕ್ತಿ ಮೀರಿ ಮಾಡ್ತಿದ್ದಾರೆ. ಮೆಡಿಕಲ್ ಕಾಲೇಜು ಅಂತಕ್ಕಂಥದ್ದು ಮಾತ್ರ ಅವ್ರು ನಾವು ಮಾಡಿದ್ವಿ ಅಂತ ಹೇಳ್ತಿದ್ರು. ಆದರೆ 400 ಕೋಟಿ ಹೆಚ್ಚು ಅನುದಾನವನ್ನು ಕ್ಯಾಬಿನೆಟಲ್ಲಿ ಇಟ್ಟು ಪಾಸ್ ಮಾಡಿಸಿ ಕೆಲಸ ಮಾಡಿದಂಥವ್ರು HD ತಮ್ಮಯ್ಯನವರು. ಅದೇ ರೀತಿ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಪ್ರಜಾಸೌಧ ಮೊನ್ನೆ ಕ್ಯಾಬಿನೆಟ್ ಸಮಿತಿಯಲ್ಲಿ ಪಾಸಾಗಿದೆ. 56.48 ಕೋಟಿ ಅಂದರೆ ಒಂದು ಸುಸಜ್ಜಿತವಾದ ಜಿಲ್ಲೆಯಲ್ಲೇ ಒಳ್ಳೆ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಮಾಡಿಸ್ಬೇಕು ಅಂತಕ್ಕಂಥದ್ದು ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಮತ್ತು ಹಿರೇಗೋಜ ಸರ್ವೆ ನಂಬರಲ್ಲಿ ಜವಳಿ ಪಾರ್ಕ್, ಯಾಕೆಂದರೆ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೋ ಜನ ನಿರುದ್ಯೋಗಿಗಳು ಮಲ್ಲಿದ್ದರು. ಅಲ್ಲಿ ಜವಳಿ ಪಾರ್ಕನ್ನು ತರುವಂಥ ಕೆಲಸವನ್ನು ಮೊದಲು ಮಾಡಿದ್ದೆ ನಮ್ಮ ಶಾಸಕರು. ಅದು ಕೂಡ ಕ್ಯಾಬಿನೆಟಲ್ಲಿ ಪಾಸಾಗಿ ಇವತ್ತು ಜವಳಿ ಪಾರ್ಕನ್ನು ಮಾಡ್ತಿದ್ದಾರೆ. ಇವತ್ತು ನಗರದ ಒಳಚರಂಡಿ ವ್ಯವಸ್ಥೆಯನ್ನು ಸಂಪೂರ್ಣ ಹದಗೆಡಿಸಿರ್ತಕ್ಕಂಥ ಹಿಂದಿನ ಶಾಸಕರು ಏನು ಅಮೃತ ಯೋಜನೆ ಇರ್ಬೋದು, ಕುಡಿಯೋ ನೀರಿಂದು, ಇದೆಲ್ಲ ಸಂಪೂರ್ಣವಾಗಿ ಸರಿಯಾದ ರೀತಿಯಾಗಿ ಜನರಿಗೆ ತಲುಪಿಸಿಲ್ಲ. ಅದನ್ನು ಸರಿದೂಗಿಸುವಂಥ ಕೆಲಸವನ್ನು ಇವತ್ತು ನಮ್ಮ ಶಾಸಕರು ಮಾಡ್ತಾರೆ. ಮತ್ತು ವಿಶೇಷವಾಗಿ ಇನ್ನೊಂದು ಅಂತಂದರೆ ನಗರದಲ್ಲಿರ್ತಕ್ಕಂಥ ಏನು ಬಸ್ ಸ್ಟ್ಯಾಂಡನ್ನು ಒಳ್ಳೆಯ ಗ್ರಾಮೀಣ ಮತ್ತು ನಗರ ಎರಡಕ್ಕೂ ಸೇರಿಸಿ ಸುಮಾರು 20 ಕೋಟಿಗೆ ಹೆಚ್ಚು ಈಗ ನೆಕ್ಸ್ಟು ಟೆಂಡರ್ ಕರೆಯುವಂಥ ಕೆಲಸಕ್ಕೆ ಚಾಲನೆಯನ್ನು ಕೊಡ್ತಿದ್ದಾರೆ. ಇವತ್ತು ಜನಪರವಾದಂಥ ಕೆಲಸವನ್ನು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ರಸ್ತೆಗಳಿಗೆ ಒತ್ತನ್ನು ಕೊಟ್ಟು ರಸ್ತೆ ಮಾಡಿಸುವಂಥ ಕೆಲಸ ಇರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು. ಇವತ್ತು ಏನು ಬಯಲುಸೀಮೆ ಪ್ರದೇಶಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆಗೆ ಅಲ್ಲೂ ಕೂಡ ಮೂಲಭೂತ ಸೌಲಭ್ಯವನ್ನು ಕಲ್ಪಿಸುವಂಥ ಕೆಲಸವನ್ನು ಮಾಡಿರ್ಬೋದು. ಇವತ್ತು ನಗರದಲ್ಲಿ ಎಲ್ಲ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅಭಿವೃದ್ಧಿ ಪರವಾಗಿ ಕೆಲಸ ಮಾಡುವಂಥ ಒಬ್ಬ ಏಕೈಕ ಶಾಸಕರಿದ್ದಾರೆ. ಅಂದರೆ ಅವರು ಯಾಕೆ ಈ ಕೆಲಸವನ್ನು ಮಾಡ್ತಾರೆ ಅಂದರೆ ಅವರು 3 ಬಾರಿ ನಗರಸಭಾ ಸದಸ್ಯರಾಗಿ, ನಗರಸಭಾ ಅಧ್ಯಕ್ಷರಾಗಿ ವಿವಿಧ ಸಂಘ ಸಂಸ್ಥೆಯಲ್ಲಿದ್ದು ಅನುಭವ ಇದ್ದಿದ್ದರಿಂದ ಇವತ್ತು ಹೆಚ್ಚು ನಗರದಲ್ಲಿ ಕೆಲಸವನ್ನು, ಗ್ರಾಮೀಣ ಪ್ರದೇಶದ ಕೆಲಸವನ್ನು ಒಬ್ಬ ರೈತನ ಮಗನಾಗಿ ಒಬ್ಬ ಶಾಸಕರು ಮಾಡ್ತಿದ್ದಾರೆ. ಅವರಿಗೆ ನಾವು ಇವತ್ತು ಯುಗಾದಿ ಹಬ್ಬದ ದಿನ ಇನ್ನೂ ದೊಡ್ಡ ಕೆಲಸವನ್ನು ಮಾಡುವಂಥ ಒಂದು ದೇವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತಕ್ಕಂಥ ವಿಚಾರನ ಹೇಳೋಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು 5 ಜನ ಶಾಸಕರನ್ನು ಗೆಲ್ಲಿಸುವಂಥ ಒಂದು ದೊಡ್ಡ ಶಕ್ತಿ ನಮ್ಮ ಇಡೀ ಚಿಕ್ಕಮಗಳೂರಿನ ಜನತೆ ಮಾಡಿದರು. ಕಾರಣ ಇವತ್ತು ಹಿಂದಿನ ಸರ್ಕಾರಕ್ಕೂ ಈಗಿನ ಸರ್ಕಾರಕ್ಕೂ ವ್ಯತ್ಯಾಸ ಎಷ್ಟಿದೆ ಅಂದರೆ ಜನ ನೋಡಿ ಅವರ ನಡೆಯನ್ನು ತಿರಸ್ಕರಿಸಿ ನಮ್ಮ 5 ಜನರನ್ನ ಶಾಸಕರನ್ನ ಗೆಲ್ಲಿಸಿದರು. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ KJ ಜಾರ್ಜ್ರವರು ಹಿಂದಿನ ಸರ್ಕಾರದಲ್ಲಿ ಯಾವುದೇ ಸರ್ಕಾರದಲ್ಲಿದ್ದರೂ ಕೂಡ ಹೊರಗಡೆಯಿಂದ ಬಂದರು ಅಂತ ಹೇಳ್ತಿದ್ರು. ಆದರೆ ಇಷ್ಟೊಂದು ಜಿಲ್ಲೆಗೆ ಭೇಟಿ ನೀಡಿದಂಥ ಏಕೈಕ ಜಿಲ್ಲಾ ಸಚಿವರಲ್ಲಿ ಜಾರ್ಜ್ ಸಾಹೇಬರು ಮೊದಲಿಗರಾಗ್ತಾರೆ. ಕಾರಣ ಅವರು ಜನರ ಸಮಸ್ಯೆಯನ್ನು ಒಬ್ಬರು ಸೀನಿಯರ್ ಮಿನಿಸ್ಟರ್ ಆಗಿದ್ದರಿಂದ, ಇಂಧನ ಸಚಿವರು ಆಗಿರೋದ್ರಿಂದ ಹೆಚ್ಚು ಜನರಿಗೆ ಸದಾ ಸಿಗುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡಿಸುವಂಥದ್ದು ಏನು ಶಾಸಕರುಗಳು ಏನು ಹೇಳ್ತಾರೋ ಆ ಕೆಲಸವನ್ನು ಮಾಡಿಸ್ಕೊಡುವಂಥದ್ದು, ಮುಖ್ಯಮಂತ್ರಿಗಳ ಹತ್ರ ಹೋಗಿ ಎಲ್ಲ ಶಾಸಕರ ಕರ್ಕೊಂಡು ನಿಯೋಗವನ್ನು ಕರ್ಕೊಂಡು ಚಿಕ್ಕಮಗಳೂರಿಗೆ ಮೂಲಭೂತ ಸೌಲಭ್ಯ ಏನು ಸಿಗಬೇಕೋ ಅದನ್ನು ಕೊಡ್ತೀನಿ ಅಂತಕ್ಕಂಥ ಕೆಲಸ ಇರ್ಬೋದು. ಇವತ್ತು ಸದಾ ಜನರಿಗೆ ಒಬ್ಬರು ಸಿಗುವಂಥ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಜಾರ್ಜ್ ಸಾಹೇಬರು ಒಬ್ಬರು ಪ್ರಥಮರಾಗಿರ್ತಾರೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಕೂಡ ಚಿಕ್ಕಮಗಳೂರು ತಾಲೂಕಾ ಕುರುಬ ಸಂಘದ ಇದರಲ್ಲಿ ತಾಲೂಕಾ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಜೊತೆಗೆ ಕನ್ನಡ ಸೇನೆ ಚಿಕ್ಕಮಗಳೂರು ಇದರಲ್ಲಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಒಂದು ಸಂಸ್ಥೆಗಳ ಒಂದು ಅನುಭವಗಳನ್ನು ಹಂಚಿಕೊಳ್ಳಿ ಸರ್.
ನನಗೆ 5 ವರ್ಷಗಳ ಕಾಲ ನಮ್ಮ ಜಿಲ್ಲಾ ತಾಲೂಕು ಕುರುಬ ಸಂಘದ ಅಧ್ಯಕ್ಷ ಅಂತ DS ಚಂದ್ರೇಗೌಡರು ಅವರ ಜೊತೆಯಲ್ಲಿ 5 ಜನ ಉಪಾಧ್ಯಕ್ಷ, ಅದರಲ್ಲಿ ನನ್ನನ್ನು ಒಬ್ಬರನ್ನು ಆಯ್ಕೆಯಾಗಿ ಮಾಡಿ ಸಮಾಜ ಸೇವೆ ಮಾಡುವಂಥ ಕೆಲಸವನ್ನು ಮಾಡಿದರು. ಅದೇ ರೀತಿಯಾಗಿ ಸಮಾಜದ ಸೇವೆಗೆ ಸಂಪೂರ್ಣ ಸಹಕಾರ ನೀಡಿ ಇವತ್ತೂ ಕೂಡ ಸಮಾಜ ಸೇವೆಯಲ್ಲಿ ನಾನು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಕನ್ನಡ ಸೇನೆ ಜಿಲ್ಲಾ ಉಪಾಧ್ಯಕ್ಷರಾಗಿ ಸುಮಾರು 2003ರಲ್ಲಿ ಈ ಸಂಘಟನೆ ಪ್ರಾರಂಭ ಆಯಿತು. ಅದರೊಳಗೆ ನಮ್ಮ ಕನ್ನಡ ಸೇನೆಯ ರಾಜೇಗೌಡರು ಅಧ್ಯಕ್ಷರಾಗಿದ್ದಾರೆ, ಈಗಲೂ ಕೂಡ ಅಧ್ಯಕ್ಷರಾಗಿದ್ದಾರೆ. ಅವ್ರ ಜೊತೆಯಲ್ಲಿ ನಾನು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನನ್ನ ಕೆಲಸ, ನನ್ನ ಲವಲವಿಕೆಯನ್ನು ಕಂಡು ಸಂಘಟನೆಗಳು ನನ್ನನ್ನು ಕರೆಯುವಂಥ ಕೆಲಸವನ್ನು ಮಾಡಿದರು. ಆ ರೀತಿಯಾಗಿ ನಾನು ಇವತ್ತು ಈ ಏನು ರಾಜಕೀಯ ಜೊತೆಯಲ್ಲಿ ಸಮಾಜ ಸೇವೆಯನ್ನು ಮಾಡಬೇಕು, ಸಂಘಟನೆಗಳೊಳಗೂ ಇರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕನ್ನಡ ಪರ ಸಂಘಟನೆಯಲ್ಲಿ ಕನ್ನಡ ಸೇನೆಯಲ್ಲಿ ಉಪಾಧ್ಯಕ್ಷನಾಗಿ ಕೆಲಸವನ್ನು ಮಾಡಿದ್ದೆ. ಅದರಿಂದ ಮುಂದೆನೂ ಕೂಡ ಜನರ ಸೇವೆಗಾಗಿ, ಜನರಿಗೋಸ್ಕರವಾಗಿ ಕೆಲಸ ಮಾಡುವಂಥದ್ದು ಕೆಲಸವನ್ನು ನಾನು ಮಾಡ್ತೇನೆ.
Yes sir. Sir, ಇನ್ನು ಮುಂದೆ ಬರ್ತಕ್ಕಂಥ ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ಭಾಗದಲ್ಲಿ ಯಾವ ರೀತಿ ಸಂಘಟನೆಯನ್ನು ತಯಾರಿಯನ್ನು ಮಾಡ್ತಾ ಇದ್ದೀರಿ ಸರ್?
ಈಗಾಗಲೇ ನಮ್ಮ ಶಾಸಕರ ವಿಧಾನಸಭಾ ಕ್ಷೇತ್ರದಲ್ಲಿ 6 ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳು ಬರುತ್ತೆ. ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿಗೆ 3 ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳು ಬರ್ತಿರೋದ್ರಿಂದ ನಮ್ಮಲ್ಲಿ ಈಗಾಗಲೇ ಪಂಚಾಯತ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ತಯಾರಿಯನ್ನು ನಡೆಸಿ ಮುಂಬರುವಂಥ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿಯಲ್ಲಿ ಪಕ್ಷಕ್ಕಾಗಿ ಕೆಲಸ ಮಾಡಿದಂಥವರು, ನಮಗೆ ಪಕ್ಷ ದುಡಿಯುವಂಥ ಕೆಲಸ ಮಾಡ್ತಿರ್ತಕ್ಕಂಥ ಕಾರ್ಯಕರ್ತರನ್ನ ಗುರುತಿಸಬೇಕಾಗಿದೆ. ಹಾಗಾಗಿ ಈಗಾಗಲೇ ನಾವು ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯತಿಗೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಶಾಸಕರು ಕೂಡ ಈಗಾಗಲೇ ಸಮಯವನ್ನು ನಿಗದಿ ಮಾಡಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರನ್ನು ಮತ್ತಷ್ಟು ಹುರುಪನ್ನು ಮೂಡಿಸಿ ನಾವು 23ರಲ್ಲಿ ಯಾವ ರೀತಿಯಾಗಿ ಚುನಾವಣೆ ಗೆದ್ದು ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತಿ 6ಕ್ಕೆ 6 ಗೆಲ್ಲುವಂಥದ್ದು ಮತ್ತು ತಾಲೂಕು ಪಂಚಾಯತಿ 13 ಗೆಲ್ಲುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಈಗಾಗಲೇ ಬೂತ್ ಮಟ್ಟದಲ್ಲೂ ಕೂಡ ಸಭೆಯನ್ನು ಮಾಡೋದಕ್ಕೆ ಈಗಾಗಲೇ ಹೇಳಿದರೆ 5ನೇ ತಾರೀಕಿಂದ ನಂತರದಲ್ಲಿ ಎಲ್ಲ ಬೂತ್ ಮಟ್ಟದಲ್ಲಿ ಮತ್ತಷ್ಟು ಕೆಲಸವನ್ನು ಕಾರ್ಯಕರ್ತರಿಗೆ ಮತ್ತು ನಮ್ಮ ಶಾಸಕರು ಮಾಡ್ತಿರ್ತಕ್ಕಂಥ ಕೆಲಸ, ರಸ್ತೆಗಳು ಇರ್ಬೋದು, ಕುಡಿಯ ನೀರಿನ ವ್ಯವಸ್ಥೆ ಇರ್ಬೋದು, ಮೂಲಭೂತ ಸೌಲಭ್ಯವನ್ನು ಏನೇನು ಕೊಡ್ತಾಯಿದ್ರೋ ಅವರನ್ನೆಲ್ಲ ಗುರುತಿಸಿ ಕೆಲಸ ಮಾಡುವಂಥದ್ದು. ಮತ್ತು ಕೆಲವರು ಏನು ರಾಜಕೀಯವಾಗಿ ಇದ್ದರೆ ಅವರನ್ನು ಕೂಡ ಸೆಳೆದು ನಮ್ಮ ಪಕ್ಷಕ್ಕೆ ಬರಮಾಡಿಕೊಂಡು ಪಕ್ಷ ಸಂಘಟನೆಯಲ್ಲಿ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ವಿ.
Yes sir. Sir, ಇನ್ನು ಈ ರಾಜಕೀಯ ರಂಗದ ಜೊತೆಗೆ ಸಾಮಾಜಿಕವಾಗಿ, ಒಂದು ಧಾರ್ಮಿಕವಾಗಿ, ಒಂದು ಕ್ರೀಡಾತ್ಮಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನ ಈ ಒಂದು 31 ವರ್ಷಗಳ ಕಾಲಾವಧಿಯಲ್ಲಿ ಮಾಡ್ತಾ ಬಂದಿರಿ ಸರ್?
ನನಗೆ ಸದಾ ಜನರ ಕೆಲಸ ಮಾಡ್ತಕ್ಕಂಥದ್ದೇ ನನಗೆ ಹೆಚ್ಚು. ಯಾಕೆ ಅಂದರೆ ಭಾರೀ ಜನರನ್ನು ನೋಡ್ತಾ ಇರ್ತೀನಿ, ಅವರು ಕಷ್ಟಗಳನ್ನು, ಅವರು ಹೋರಾಟವನ್ನು ಯಾವ ರೀತಿಯ ಹೋರಾಟವನ್ನು ಮಾಡ್ತಿರ್ತಾರೆ, ಅವರಿಗೇನೂ ಮೂಲಭೂತ ಸೌಲಭ್ಯ ಸಿಗೋದಿಲ್ಲ, ಆನಂತರದಲ್ಲಿ ಏನು ಕೆಲವರು ಅಧಿಕಾರಿಗಳು ಬಡವರನ್ನು ಗುರ್ತು ಮಾಡ್ತಿರೋದಲ್ಲ, ಅಂಥವ್ರನ್ನ ಗುರ್ತು ಮಾಡಿ ಅಧಿಕಾರಿಗಳನ್ನು ಜೊತೆಯಲ್ಲಿ ಕರ್ಕೊಂಡೋಗಿ ಕೆಲಸ ಮಾಡ್ತಕ್ಕಂಥದ್ದು. ಇವತ್ತು ಕೂಡ ನನಗೆ ಭಾಳ ಒಂದು ಹೆಮ್ಮೆ ಅಂತಂದರೆ, ಎಲ್ಲ ಸಮಾಜದಲ್ಲಿ ಬಡವರು, ಮಧ್ಯಮ ವರ್ಗ ಇರ್ಬೋದು, ಶ್ರೀಮಂತರಿರ್ಬೋದು, ಯಾರಿಗೆ ಸರಿಯಾದ ರೀತಿಯಾಗಿ ನ್ಯಾಯ ಸಿಗಲಿಲ್ವೋ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡೋದು ನನ್ನ ಗುರಿ.
Yes sir. Sir, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೆ, ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ಈ ಒಂದು ನಮ್ಮ ಮೀಡಿಯಾ ಮೂಲಕ ಏನು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀರಿ ಮತ್ತು ಏನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ ಸರ್?
ಇವತ್ತು ನನಗೆ ನನ್ನ ಪಕ್ಷದ ನಾಯಕರು, ಕಾರ್ಯಕರ್ತರು, ಎಲ್ಲ ಬಂಧುಗಳು ನನ್ನನ್ನು ಈ ಮಟ್ಟಕ್ಕೆ ಬೆಳೆಸೋದಕ್ಕೆ, ನನ್ನ ಜೊತೆಯಲ್ಲಿ ಹೋರಾಟ ಪಕ್ಷದ ಕೆಲಸಕ್ಕೆ ಸಹಕಾರ ನೀಡಿದ್ದಕ್ಕೆ ಅವರಿಗೆ ಇವತ್ತು ಯುಗಾದಿ ಹಬ್ಬದ ಶುಭ ದಿನದಲ್ಲಿ ನೂರಕ್ಕೂ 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 ಹೆಚ್ಚು ಅವರಿಗೆ ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ಸಮಾಜ ಸೇವೆ ಮಾಡೋದಕ್ಕೆ ಪಕ್ಷಾತೀತವಾಗಿ ನಗರದಲ್ಲಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಪಕ್ಷದ ಮುಖಂಡರು ಬಂದು ನಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಅವರು ಕೂಡ ನಮಗೆ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಜನ, ಒಳ್ಳೆಯ ಅಧ್ಯಕ್ಷರು, ಒಳ್ಳೆಯ ಮಂಜೇಗೌಡ ಮಂಜಣ್ಣ ಅಂತಂತಾರೆ. ಹಾಗಾಗಿ ನಗರದ ಎಲ್ಲ ಜನತೆಗೆ ನಾನು ತುಂಬ ಹೃದಯ ಧನ್ಯವಾದಗಳಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಮಟ್ಟಕ್ಕೆ ಬೆಳೆಸೋದಕ್ಕೆ, ಈ ಮಟ್ಟಕ್ಕೆ ತರೋದಕ್ಕೆ ಮೂಲ ಕಾರಣಕರ್ತರು ನನ್ನ ಪಕ್ಷದ ನಾಯಕರು, ನನ್ನ ಪಕ್ಷದ ಕಾರ್ಯಕರ್ತರು ಮತ್ತು ಸಮಾಜದ ಬಂಧುಗಳು. ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಬಯಸ್ತೇನೆ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾವು ನೋಡಿದಲ್ಲ ವೀಕ್ಷಕರೇ, ಇಷ್ಟೊತ್ತು ಮಾತನಾಡಿದಂತಹ ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ಬ್ಲಾಕ್ ಕಾಂಗ್ರೆಸ್ನ ಕಮಿಟಿಯಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ HP Manjegowda sir ಅವರು ನಮ್ಮ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ www.politiciansinindia.com social media. Jai Hind, Jai Karnataka.